ಒಂದೂರಲ್ಲಿ ಒಬ್ಬ ರಾಜನಿದ್ದ. ತುಂಬಾ ಒಳ್ಳೆಯವನು, ದಾನಶೀಲ, ಮುಖ್ಯವಾಗಿ ಎಲ್ಲರಿಗೂ ಅನ್ನದಾನ ಮಾಡುವುದರಲ್ಲಿ ಎತ್ತಿದ ಕೈ. ಪ್ರತಿದಿನ ಅನ್ನದಾನದ ಮೇಲುಸ್ತುವಾರಿಯನ್ನು ಅವನೇ ವಹಿಸುತ್ತಿದ್ದನು. ಒಂದು ದಿನ ಅನ್ನದಾನ ನಡೆಯುವ ಸ್ಥಳದಲ್ಲಿ ಆಕಾಶದಲ್ಲಿ ಹದ್ದೊಂದು ಹಾವೊಂದನ್ನು ಕೊಂದು ತನ್ನ ಚೊಂಚಿನಲ್ಲಿ ಹಿಡಿದುಕೊಂಡು ಹೋಗುತ್ತಿತ್ತು. ರಾಜನು ಆಹಾರವನ್ನಿಟ್ಟಿದ್ದ ಪಾತ್ರೆಯ ಮೇಲೆ ಹಾರುತ್ತಿದ್ದಾಗ ಹಾವಿನ ಬಾಯಿಂದ ಒಂದು ತೊಟ್ಟು ವಿಷ ಆ ಪಾತ್ರೆಯಲ್ಲಿದ್ದ ಅನ್ನದೊಳಗೆ ಬಿತ್ತು. ಅದನ್ನು ತಿಂದ ಓರ್ವ ಬ್ರಾಹ್ಮಣ ಸತ್ತು ಹೋದನು. ಸತ್ತವನನ್ನು ಯಮಲೋಕದಲ್ಲಿ ಚಿತ್ರಗುಪ್ತನ ಮುಂದೆ ಕರೆದೊಯ್ಯಲಾಯಿತು. ಇವನು ಮೃತಪಟ್ಟಿದ್ದಕ್ಕೆ ಯಾರು ಹೊಣೆ, ಯಾರಿಗೆ ಶಿಕ್ಷೆ ಕೊಡುವುದೆಂದು ತಿಳಿಯದೆ ಗೊಂದಲವಾಯಿತು. ವಿಷ ಹಾವಿನದು, ಆದರೆ ಅದು ಮೊದಲೇ ಸತ್ತು ಹೋಗಿದ್ದರಿಂದ ಅದರ ಮೇಲೆ ತಪ್ಪಿಲ್ಲ. ಹಾಗೆಯೇ ಹದ್ದಿನದೂ ತಪ್ಪಿಲ್ಲ, ಏಕೆಂದರೆ ಅದು ತನ್ನ ಆಹಾರವನ್ನಷ್ಟೇ ಹೊತ್ತುಕೊಂಡು ಹಾರುತ್ತಿತ್ತು. ಮುಂದಿನವನು ರಾಜ. ಅವನಿಗೆ ಊಟದಲ್ಲಿ ವಿಷ ಬೆರೆತಿದ್ದು ಗೊತ್ತೇ ಇಲ್ಲ. ಅವನಿಗೂ ಆ ಪಾಪ ತಗಲುವುದಿಲ್ಲ. ಗೊಂದಲಕ್ಕೀಡಾದ ಚಿತ್ರಗುಪ್ತ ಯಮಧರ್ಮನಲ್ಲಿ ತನ್ನ ಪ್ರಶ್ನೆಯನ್ನು ಕೇಳಿದ. ಯಮಧರ್ಮ ಸ್ವಲ್ಪ ಹೊತ್ತು ಯೋಚಿಸಿದ. ತರುವಾಯ, ಚಿತ್ರಗುಪ್ತ, ನೀನಿದಕ್ಕೆ ಹೆಚ್ಚು ಯೋಚಿಸಬೇಡ. ಈ ಪಾಪದ ಫಲ ಯಾರಿಗೆ ಸೇರಬೇಕೆನ್ನುವುದು ಕೆಲವೇ ದಿನಗಳಲ್ಲಿ ತಾನೇ ತಾನಾಗಿ ನಿನಗೆ ಗೊತ್ತಾಗುವುದು ಎಂದು ಭರವಸೆಯಿತ್ತ. ಸರಿಯೆಂದು ಚಿತ್ರಗುಪ್ತ ಹೊರಟು ಹೋದ. ಒಂದು ದಿನ ನಾಲ್ವರು ಬ್ರಾಹ್ಮಣರು ಅರಮನೆಗೆ ಹೋಗುವ ದಾರಿಯನ್ನು ಹುಡುಕುತ್ತಿದ್ದರು. ದಾರಿಯಲ್ಲಿ ಅಂಗಡಿ ಇಟ್ಟಿದ್ದ ಒಬ್ಬ ಹೆಂಗಸನ್ನು ಅರಮನೆಗೆ ಹೋಗುವ ದಾರಿ ಕೇಳಿದರು. ಅವಳು ಸರಿಯಾದ ದಾರಿಯನ್ನು ಕೈಯಿಂದ ತೋರಿಸಿದಳು. ಅಷ್ಟಕ್ಕೆ ನಿಲ್ಲಿಸಿದ್ದರೆ ಒಳ್ಳೆಯದಾಗುತ್ತಿತ್ತು, ಆದರೆ ಅವಳು ಮುಂದುವರೆದು, ಈ ಅರಸ ಬ್ರಾಹ್ಮಣರುಗಳನ್ನು ಸಾಯಿಸುವುದಾಗಿ ವದಂತಿಗಳು ಇವೆ. ನೀವು ಎಚ್ಚರಿಕೆಯಿಂದಿರಿ ಎಂದಳು. ಇದನ್ನು ನೋಡಿದ ಚಿತ್ರಗುಪ್ತನಿಗೆ ತನ್ನ ಸಂದೇಹಕ್ಕೆ ಉತ್ತರ ಸಿಕ್ಕಿತು. ಆ ಪಾಪ ಈ ಮಹಿಳೆಗೆ ಸೇರಬೇಕು ಎಂದು ನಿರ್ಧರಿಸಿ ಅವಳ ಮೇಲೆ ಆ ಕರ್ಮಫಲವನ್ನು ಹೊರಿಸಿದ. ನೀತಿ: ಸರಿಯಾದ ಮಾಹಿತಿಯಿಲ್ಲದೆ, ನಿಜ ಸಂಗತಿಯನ್ನು ಅರಿಯದೆ ಬೇರೆಯವರ ಬಳಿ ದೂರಬೇಡ.